ಸಾರಿ. ಆಯ್.
ಯುವಕರ ಸಾರಥಿ ವಾಲೆ ಮಂಜಣ್ಣಂಗೆ.
ಸೂಪರ್ ಆಗಿದೆ. ದುಡ್ಡಿಗೆ ಮೋಸ ಇಲ್ಲ. ನಾನಂತೂ ನೋಡಿದೆ, ತುಂಬಾ ಖುಷಿ ಆಯ್ತು. ಕನ್ನಡ ಮೂವಿ ನೋಡಿ, ಕನ್ನಡ ಬೆಳೆಸಿ.
ಸರ್, ಮೂವಿ ಹೇಗಿತ್ತು?
ಸೂಪರ್ ಆಗಿದೆ ಮೇಡಮ್, ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು?
ಚೆನ್ನಾಗಿದೆ ಮೇಡಮ್.
ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಮೇಡಮ್.
ಸರ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ?
ಮೂವಿ ಸೂಪರ್, ಒಳ್ಳೆ ಮೆಸೇಜ್ ಇದೆ, ಸೂಪರ್.
ಸರ್, ಮೂವಿ ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ. ಕನ್ನಡ ಮೂವಿ, ಕರ್ಕಿ ಮೂವಿ, ಪ್ರತಿ ಒಂದು ಫ್ಯಾಮಿಲಿನೂ ಕೂತ್ಕೊಂಡು ನೋಡೋಂಥ ಮೂವಿ. ಆಮೇಲೆ ಎಜುಕೇಶನ್, ಎಲ್ ಎಲ್ ಬಿ ಎಲ್ಲ ನೀವು ನನ್ನ ಹೇಳೋದ್ಕಿಂತ ಹೋಗಿ ಕನ್ನಡ ಮೂವಿ ಥಿಯೇಟ್ರ್ ಬಂದು ನೋಡಿ, ಕನ್ನಡ ಮೂವಿ ಬೆಳೆಸಿ, ಕನ್ನಡ ಮೂವಿ ನೋಡಿ ದಯವಿಟ್ಟು. ನಾನಂತೂ ನೋಡಿದ್ದೀನಿ, ಫುಲ್ ಎಂಟರ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು. ನೀವು ಕೊಡೋ ದುಡ್ಡು ಮೋಸ ಇಲ್ಲ, ದಯವಿಟ್ಟು ನೋಡಿ. ಇನ್ನೂ ಹೆಚ್ಚಿನ ಥಿಯೇಟ್ರಿಗೆ, ಇನ್ನೂ ತುಂಬ ಥಿಯೇಟ್ರಿಗೆ ಹಾಕ್ಬೇಕಾಯ್ತು, ಕೆಲವು ಕಮ್ಮಿ ಥಿಯೇಟ್ರಿಗೆ ಹಾಕ್ತಾರೆ. ಫುಲ್ ಫ್ಯಾಮಿಲಿ ನೋಡೋಂಥ ಮೂವಿ ಫುಲ್ಲು, ಅದ್ರಲ್ಲಿ ಎರಡು ಮಾತೇ ಇಲ್ಲ. ನೋಡಿ, ನಾನು ಒಬ್ಬ ಸಿನಿಮಾ ನೋಡಕ್ ಬಂದಿರೋದು, ಫ್ಯಾಮಿಲಿ ನೋಡೋಂಥ ಸಿನಿಮಾ. ಪ್ರತಿಯೊಬ್ಬರು ಹೋಗಿ ಥಿಯೇಟ್ರಿಗೆ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಜನ ಬೆಳೆಸಿ. ಕನ್ನಡ ಮೂವಿ ಕರ್ಕಿ ಮೂವಿಗೆ, ಕನ್ನಡ ಮೂವಿ ಕರ್ಕಿ ಮೂವಿಗೆ.
ನೋಡ್ಬೋದು, ಯಾವ ತೊಂದರೆ ಇಲ್ಲ, ಸಕ್ಕದಾಗೈತೆ. ಹೀರೋನು ಸಕ್ಕದಾಗಿ ಮಾಡವ್ರೆ, ವಿಲನು ಸಕ್ಕದಾಗಿ ಮಾಡವ್ರೆ, ಸೂಪರ್ ಆಗೈತೆ ಫಿಲಮ್. ಸಿನಿಮಾದಲ್ಲಿ ಒಂದೊಂದು ಪಾರ್ಟ್ ಸಕ್ಕದಾಗಿ ಮಾಡವ್ರೆ, ಸೂಪರ್ ಆಗೈತೆ ಫಿಲಮ್. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಫಿಲಮ್ ನೋಡ್ಬೋದು.
ಯಾಕಂದ್ರೆ ಈ ಥರ ಸಿನಿಮಾ ಬರೋದು ತುಂಬ ಕಷ್ಟ ಇದೆ. ಅದರಿಂದ ಎಲ್ಲ ನೋಡಿ ಬೆಂಬಲಿಸಿ. ಒಂದು ಸ್ಟೂಡೆಂಟ್ ಒಂದು ಸ್ಟೂಡೆಂಟ್ ಒಂದು ಪವರ್, ಅವನ ಕಷ್ಟಗಳು ಅವೆಲ್ಲ ಇರುತ್ತೆ. ಅವೆಲ್ಲ ನೋಡಿ ಹಾರೈಸಿ ಗೆಲ್ಲಿಸಿ ನಮ್ಮನ್ನು. ಪ್ಲೀಸ್, ದಯವಿಟ್ಟು ನಮ್ಮನ್ನು ಉಳಿಸಿ. ಜೈ ಕರ್ನಾಟಕ ಮಾತೆ, ಕರ್- ಕರ್ನಾಟಕ ಮಾತಾಗೆ ಜೈ.
ಕರ್ಕಿ ಮೂವಿಗೆ.
ಸೂಪರ್ ಆಗಿತ್ತು, ಎಲ್ಲರೂ ಬಂದು ನೋಡ್ಬೇಕು.
ಮೂವಿಲಿ ಏನು ಇಷ್ಟ ಆಯ್ತು? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಆಮ್, ಅದು ನಾಯಿ ಬಂದು ಆತ್ಮ ಕೊಡೋದು ಹೀರೋಗೆ.
ಚೆನ್ನಾಗಿತ್ತ ಮೂವಿ? ನೋಡ್ಬೋದಾ?
ಎಲ್ಲರೂ ನೋಡ್ಬೇಕು, ಎಲ್ಲರೂ ರಿಲೇಟ್ ಮಾಡ್ಬೋದು ಮೂವಿಗೆ. ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ ಮೇಡಮ್.
ಓ, ಸೂಪರ್ ಆಗಿತ್ತು. ಎಲ್ಲರೂ ಮೂವಿ ನಾನು ನೋಡಲೇಬೇಕು.
ಎಸ್ಪೆಷಲಿ ಫಾರ್ ಡಾಗ್ ಲವರ್ಸ್ ಎಲ್ಲ ಈ ಮೂವಿ ನೋಡ್ಲೇಬೇಕು. ಒಂದು ಒಂದು ಸಮಾಜದಲ್ಲಿ ಹೆಂಗೆ ಸೋಷಿಯಲ್ ಕಾಸ್ ನಾವು ಹೆಂಗೆ ಎದುರಿಸ್ಬೇಕು, ಅದನ್ನ ಈ ಮೂವಿ ಖಂಡಿತ ನೋಡ್ಲೇಬೇಕು.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ನಿಜವಾಗ್ಲೂ ಎಲ್ಲರೂ ಮೂವಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಇವಾಗೆಲ್ಲ ಮಕ್ಕಳನ್ನ ಕರ್ಕೊಂಡ್ ಬಂದು ಯೋಚನೆ ಮಾಡ್ತೀವಿ. ಇವಾಗ ಮಕ್ಕಳಿಂದ ಹಿಡಿದು ಎಲ್ಲ ಫ್ಯಾಮಿಲಿ ಮೂವಿ ತರ ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡ್ಬೋದು, ಎಕ್ಸಲೆಂಟ್ ಆಗಿದೆ. ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ರೆಕಮೆಂಡೆಡ್ ಮೂವಿ, ಎಲ್ಲರೂ ನೋಡ್ಲೇಬೇಕಾದ್ರೆ ಚಿತ್ರ. ಚಿತ್ರ ನೋಡಿದ್ರೆ ನಮಗೂ ಎಫೆಕ್ಟ್ ಆಗಿರೋದು ನಮಗೆ ಪಾಸ್ಟ್ ನೆನಪಾಗುತ್ತೆ. ವೆರಿ ಎಮೋಷನಲ್, ಹಾರ್ಟ್ ಟಚಿಂಗ್, ಎಲ್ಲರೂ ನೋಡ್ಲೇಬೇಕು. Thank you.
Madam, movie ಹೇಗಿತ್ತು ಹೇಳಿ madam.
It was an amazing movie. We are from India Design Institute, and I think everybody should watch this movie and get the message. It's a very nice message.
ಹೇಗಿತ್ತು madam movie?
We are from India Design Institution. ತುಂಬಾ ಸೂಪರ್ ಆಗಿರುತ್ತೆ movie. Sir actor super, heroine.
ಇರಿ ಇರಿ, ಒಂದು ಐದು ನಿಮಿಷ.
Social relevance.
ಇಲ್ಲಿ ನೋಡ, ಇಲ್ಲಿ ಮೂವಿ ನೋಡುತ್ತಾರೆ. ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ, ಚೆನ್ನಾಗಿದೆ. ಎಲ್ಲರೂ ಕುಟುಂಬ ಸಮೇತ ಬಂದು ಪಿಕ್ಚರ್ ನೋಡಿ, ಚೆನ್ನಾಗಿದೆ.
ಮೇಡಮ್, ಇರಿ ಇರಿ.
ಮೂವಿ ತುಂಬ ಚೆನ್ನಾಗಿತ್ತು. ರೋಟರಿ ಕ್ಲಬ್ ಲಕ್ಷ ಪ್ರೆಸಿಡೆಂಟ್ರಾದ ಜಯಪ್ರಕಾಶ್ ರೆಡ್ಡಿ ಅವರು ಹೀರೋ ಆಗಿ ನಟಿಸಿದ್ದು, ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಮೂವಿ ಸ್ಟೋರಿ ತುಂಬ ಚೆನ್ನಾಗಿದೆ. ಆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಈ ಮೂವಿಯಲ್ಲಿ. ಹಾಗೂ ಎಂಟೈರ್ ಕರ್ಕಿ ಟೀಮ್ಗೆ all the best. Thank you.
ತುಂಬಾ ಚೆನ್ನಾಗಿತ್ತು, ಎಮೋಷನಲ್ ಆಗಿತ್ತು ಮೂವಿ. ತುಂಬಾನೇ ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಖಂಡಿತ ನೋಡಬೇಕು. ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ madam.
This movie is only made for students. ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಮೂವಿನ ಖಂಡಿತ ನೋಡಬೇಕು. It's very inspiring story and all the best for Karki team.
Movie ಹೇಗಿತ್ತು ಹೇಳಿ ಮೇಡಮ್.
ಮೂವಿ ಚೆನ್ನಾಗಿತ್ತು ಮೇಡಮ್. ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಚೆನ್ನಾಗಿತ್ತು.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಕೋಬೇಕಂತ.
ಮೂವಿಯಲ್ಲಿ ಯಾವ ಸೀನ್ ಇಷ್ಟ ಆಯ್ತು ಮೇಡಮ್?
ನಾಯಿ ಪಾರ್ಟು ಮತ್ತು ಹೀರೋ ಪಾರ್ಟ್.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.